Hello friends, welcome to Nagaratna cooking channel. ನಾನು ಇವತ್ತು ಒಂದು ಹೊಸ ರೆಸಿಪಿ ಅಂದರೆ ಹೆಸರುಬೇಳೆ ಡಾಲ್ ಮಾಡಿ ತೋರಿಸ್ತೀನಿ. ನಾನೀಗ ಈ ಥರ ಹೆಸರುಬೇಳೆಯನ್ನು, ಹೆಸ್ರು ಕಾಳನ್ನ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುರಿದು ಕುದಿಸಿ ತೆಗೆದು ಇಟ್ಕೊಂಡಿದ್ದೀನಿ. ಈ ಥರ ಹೆಸರುಬೇಳೆ ಹೆಸ್ರು ಕಾಳನ್ನ ಸಣ್ಣಗೆ ಹೆಚ್ಚಿದ ಕರಿಬೇವು, ಕೊತ್ತಂಬರಿ, ಉಪ್ಪು, ಸಾಸಿವೆ, ಒಂದು 10-15 ಹೆಸಳು, ಒಂದು 10 ಗ್ರಾಮ್ನಷ್ಟು ಬೆಳ್ಳುಳ್ಳಿ, ಜೀರಿಗೆ, ಎಣ್ಣೆ, ಅಚ್ಚ ಖಾರದ ಪುಡಿ, ಇದು ಅರಿಶಿನ ಪೌಡ್ರ್. ಈಗಿನ ಡಾಲ್ ಮಾಡಿ ತೋರಿಸ್ತೀನಿ ಹೆಸ್ರು ಕಾಳಿನ ಡಾಲು. ಗ್ಯಾಸ್ ಆನ್ ಮಾಡಿ ಬಾಣಲೆ ಇಟ್ಟು ಇದಕ್ಕೆ ಸ್ವಲ್ಪ ಕಾಯಬೇಕಿದು. ಈ ತವಾ ಕಾದಿದೆ, ಇದಕ್ಕೆ ಎಣ್ಣೆ ಹಾಕಿ ಒಂದು 3ರಿಂದ 4 ಚಮಚ ಎಣ್ಣೆ ಹಾಕಬೇಕು. ಈಗ ಎಣ್ಣೆ ಕಾಯಿದೆ, ಇದಕ್ಕೊಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ. ಈ ಬೆಳ್ಳುಳ್ಳಿ ಚಟಪಟ ಅಂದ ಎಣ್ಣೆ ಚಟಪಟ ಅಂದ ತಕ್ಷಣ ಈ ಥರ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಎಣ್ಣೆ ಫ್ರೈ ಆಗಬೇಕು. ಆಮೇಲೆ ಸ್ವಲ್ಪ ಕರಿಬೇವು, ಹೆಸರು ಕಾಳು ಕುದಿಸಿದ್ದನ್ನು ಈಗ ಹಾಕಿ ತೋರಿಸ್ತೀನಿ. ಈಗ ಈ ಥರ ಎಲ್ಲ ಊಟ ಹಾಕಿ ಸ್ವಲ್ಪ ಎಣ್ಣೆಗೆ ಈ ಥರ ಕೈ ಆಡಿಸ್ಬೇಕು. ಈಗ ಇದಕ್ಕೆ 1-2 ಚಮಚ ಅಚ್ಚ ಖಾರದ ಪುಡಿ, ಒಂದು ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಬೋದು. ನಾನು ಒಣ ಖಾರ ಹಾಕೀನಿ. ನಮ್ಮ ಮನೆ ಜಾಸ್ತಿ ಒಣ ಖಾರ ಯೂಸ್ ಮಾಡ್ತೀನಿ, ಒಣ ಖಾರ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ಬೋದು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಇದು ಚಪಾತಿಯಲ್ಲಿ ಹಾಕ್ಕೋಬೋದು ಅಥವಾ ಅನ್ನದಲ್ಲಿ ಹಾಕ್ಕೊಂಡು ಉಣ್ಣೋಕ್ಕೂ ತುಂಬಾ ತುಂಬ ಟೇಸ್ಟಿಯಾಗಿ ಬರುತ್ತೆ ಪಲ್ಯ. ಸ್ವಲ್ಪ ನೀರು ಹಾಕಿ ಅಂದ್ರೆ ಡಾಲ್ ಟೈಡ್ ಆಗ್ಬೇಕಲ್ಲ, ಸ್ವಲ್ಪ ನೀರು ಹಾಕ್ಬೇಕು, ಡಾಲ್ ಆದಂಗೆ ಆಗುತ್ತೆ. ಅಂದ್ರೆ ಸ್ವಲ್ಪ ಕುದಿಬೇಕು ಒಂದು 5 ನಿಮಿಷ. ಸಣ್ಣ ಉರಿಯಲ್ಲಿಟ್ಟು ಒಂದು 5 ನಿಮಿಷ ಉಮ್ಗೋಸ್ಬೇಕು. ಇದಕ್ಕೆ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಉಮ್ಗೋಯ್ ಬಿಡಬೇಕು, ಆಮೇಲೆ ತೆಗಿಬೇಕು. ಈಗ ಉಮ್ಗೋದು ಪ್ಲೇಟ್ ತೆಗೆದು ತೋರಿಸ್ತೀನಿ. ಈಗ ನೋಡಿರಿ, ಈ ಥರ ಆಗಿದೆ ಫ್ರೆಂಡ್ಸ್. ಹೋಟೆಲ್ನಾಗ ಯಾವ ಥರ ಮಾಡ್ತೀವಿ ಅದೇ ಥರನೇ ತುಂಬ ತುಂಬ ಟೇಸ್ಟಿಯಾಗಿ ಬರುತ್ತೆ. ರೆಡಿಯಾಗಿದೆ ಹೆಸರು ಕಾಳು ಡಾಲ್. ಈ ಥರ ತುಂಬ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬರುತ್ತದೆ. Thank you.